ಫಿಲಮ್ ಅಂತ ಅನಿಸ್ತು. ಬಟ್ ದಾರಿ ಫುಲ್ಲು ಕಂಪ್ಲೀಟ್ ಇಂಟ್ರೆಸ್ಟಿಂಗ್ ಆಗಿತ್ತು. ಆಮೇಲೆ ದಾರಿ ಫುಲ್ ನಾನು ಅಳೋದೇ ಇಲ್ಲ, ನಾನು ನಾರ್ಮಲಾಗಿ ಫಿಲಮ್ ನೋಡ್ಬಿಟ್ಟು ಒಂಥರ ಅಳೋ ಥರ ಆಯಿತು. ಸೊ ತುಂಬ ಚೆನ್ನಾಗಿತ್ತು. ತಾಯಿ ತಂದೆ ತಾಯಿ ಸೆಂಟಿಮೆಂಟು, ಆಮೇಲೆ ಮಗಳು ಸೆಂಟಿಮೆಂಟ್ ಆಗಲಿ, ಆ್ಯಕ್ಚುಲಿ ಇದು ಹೇಳಿದ್ರಲ್ಲ ಕೋಡ್ ಹೇಳ್ತೀವಿ, ನನಗೆ ಹೇಳಕ್ಕೆ ಬರ್ತಾಯಿಲ್ಲ, ಅದು ಕಿವಿದು ಯಾರು ಕೇಳಿಸೋಲ್ಲ ಈ ಥರ ಡಿಸಬಿಲಿಟಿ ಇರೋರಿಗೆ ಅವರಿಗೆಲ್ಲ ತುಂಬ ಈ ಸಮಾಜಕ್ಕೆ ಈ ಥರ ಫಿಲಮ್ ಬರ್ತಾ ಇರಬೇಕಲ್ಲ. ಈ ಥರ ಫಿಲಮ್ ಬರ್ತಾ ಇದ್ರೆ ನಮಗೂ ಎಲ್ಲ ನೋಡೋಕ್ಕೆ ಖುಷಿ ಆಗುತ್ತೆ. ಹೆಂಗೆ ಕಾಂತಾರ ಎಲ್ಲ ನೋಡಿ ತುಂಬ ಇದಾಗಿ ಇದು ಮಾಡಿದ್ರು, ಆ ಥರ ಅದೇ ಥರ ಇದನ್ನು ನೋಡಿ ಸ್ವಲ್ಪ ಇದು ಮಾಡಬೇಕು. ಎಲ್ಲೊಂದು ಸಮಾಜಕ್ಕೆ ಒಳ್ಳೆ ಒಳ್ಳೆ ಫಿಲಮ್ ಬರ್ತಾಯಿದೆ. ಸೊ ನಾನು ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲ ಚೆನ್ನಾಗಿ ಎಲ್ಲ ಎಲ್ಲ ಫಿಲಮ್ ಎಲ್ಲರೂ ನೋಡಬೇಕು, ಫಿಲಮ್ಮು ಪ್ರೋತ್ಸಾಹಿಸಬೇಕು ಅಂತ ಆಸೆ. Thank you.
naanuivalaabimaani ನೋಡ್ಕೊಂಡು ಹೊರಗಡೆ ಬರ್ತಾ ಇದ್ದೀನಿ. ಇವರು ಅಂಕಿತಾ ಅವರ ಅಜ್ಜಿ. ಅಂಕಿತಾನೇ ಇದರಲ್ಲಿ ಮೇಯ್ನ್ ಪರ್ಸನ್. ಇದರಲ್ಲಿ ಹುಡುಗಿ, ಹನ್ನೆರಡು ವರ್ಷದ ಹುಡುಗಿ. ತುಂಬಾ ಉತ್ತಮವಾದ ಸಿನಿಮಾ. ನಾವು ಇದನ್ನೆಲ್ಲ ಖಂಡಿತ ನೋಡಲೇಬೇಕು. ನನ್ನ ಪ್ರಕಾರ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಒಟ್ಟಿಗೆ ಕೂತ್ಕೊಂಡು ನೋಡುವಂಥ ಸಿನಿಮಾ. ಸುಮಾರು ವರ್ಷಗಳು ಆದಮೇಲೆ ಈ ಥರ ಬರ್ತಿದೆಯೋ ಏನೋ. ಹಾಗಾಗಿ ನಮಗೆ ನಾನು ನಿಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀನಿ, ಒಂದು ಯಾವ ಥರ ಅವಳು ಫೇಸ್ ಮಾಡ್ತಾಳೆ ಒಂದು ಹುಡುಗಿ, ಬಾ ಮಾತಾಡೋಕ್ಕಾಗಲ್ಲ ಮತ್ತು ಕಿವಿ ಕೇಳಿಸಲ್ಲ ಅನ್ನೋ ಒಂದು ಹುಡುಗಿ, ಒಂದು ಸಣ್ಣದಾಗಿರೋ ಒಂದು ಗ್ರಾಮದಲ್ಲಿ ಅವಳು ಅವ್ರ ತಂದೆ ತಾಯಿ ಜೊತೆ ಬೆಳೆದು ಅವಳು ಫೇಸ್ ಮಾಡೋ ಯಾವ್ಯಾವ ಸಮಸ್ಯೆಗಳಿರ್ಬೋದು, ಅದನ್ನೆಲ್ಲ ಅವಳು ಯಾವ ಥರ ಫೇಸ್ ಮಾಡಿ ಮುಂದೆ ಬರ್ತಾಳೆ. ತುಂಬ ಆಶಾದಾಯಕವಾದ ಸಿನಿಮಾ, ಖಂಡಿತ ಎಲ್ಲರೂ ನೋಡಬೇಕು. ನಾನು ನೋಡಬೇಕಾಗಿರೋದ್ರಿಂದ ನಾನು ಕತೆ ಹೇಳೋಲ್ಲ, ದಯವಿಟ್ಟು ನೋಡಿ, ಎಲ್ಲರೂ ಪ್ರೋತ್ಸಾಹಿಸಿ, ಎಲ್ಲರೂ ಖಂಡಿತ. ಈಗ ನೆಕ್ಸ್ಟ್ ಮಂಡೇ ಒರಾಯನ್ ಮಾಲಲ್ಲಿದೆ ಅನ್ಸುತ್ತೆ ಅನ್ಸುತ್ತೆ, ದಯವಿಟ್ಟು ನೋಡಿ.
ಹಲೋ, ಹೆಣ್ಣು ಮಕ್ಕಳು ಅಂತ ಕೇವಲವಾಗ ಲೆಕ್ಕ ಹಾಕೊಂತಿರ್ತಾರಲ್ಲ, ಅವರೆಲ್ಲ ಅರ್ಥ ಮಾಡ್ಕೋಬೇಕಿತ್ತು ಮೂವಿ. ಚೆನ್ನಾಗಿದೆ ತುಂಬಾನೇ, ತುಂಬ ಖುಷಿ ಆಯ್ತು ಮೂವಿ. ಒಳ್ಳೇದಾಗಲಿ ಅಷ್ಟೆ.
ಆಕ್ಚುಲಿ ಗೊತ್ತೇ ಇರಲ್ಲ ಅದು ಮಗು ಹೆಂಗೆ ಇದೆ ಏನು ಅಂತ ತಾಯಿ ಗೊತ್ತು ತಾಯಿಗೆ ಗೊತ್ತಿರಲ್ಲ ಆಕ್ಚುಲಿ ಅದು ಮಗು ಹೇಗೆ ಇದೆ ಅಂತ. ಆ ಮಗುಗೆ ಮಾತು ಕಿವಿ ಕೇಳಿಸಲ್ಲ,
ನನ್ ತಿರುಗ್ತಾ ಇದ್ದೀರಾ? ಹಾ, ಹೇಳಿ.
ಕಿವಿ ಕೇಳಿಸಲ್ಲ ಅಂತ ಅನ್ನೋದು ಆ ತಾಯಿಗೆ ಫಸ್ಟ್ ಟೈಮ್ ಗೊತ್ತಾದವಾಗ ಆಕೆ ಫೀಲ್ ಮಾಡ್ಕೊಳ್ಳೋದಿರ್ಬೋದು, ಆ ಕಷ್ಟ ಇರ್ಬೋದು ಗೊತ್ತಾಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಇದರಲ್ಲಿ ನಿಜವಾಗ್ಲೂ ತುಂಬಾ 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 ಪೇರೆಂಟ್ಸ್ ನೋಡ್ಬೇಕಾಗಿರುವಂತ ಮೂವಿ ಇದು. ಒಂದು ಮನೆಯಲ್ಲಿ ಒಂದು ಮಗು ಬೆಳವಣಿಗೆಗೆ ಅಪ್ಪ ಅಮ್ಮ ಮತ್ತೆ ಆ ಟೀಚರ್ಗಳಿರ್ಬೋದು, ಶಿಕ್ಷಕರಿರ್ಬೋದು, ಆ ವಾತಾವರಣ ಇರ್ಬೋದು, ಎಲ್ಲ ಹೆಂಗೆ ಇಂಪ್ಯಾಕ್ಟ್ ಆಗತ್ತೆ ಮಗು ಮೇಲೆ ಅನ್ನೋದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತೆ ಇನ್ನೊಂದು ಏನ್ ಹೇಳ್ಬೇಕಂದ್ರೆ ಅಪ್ಪನಿಂದ ಅಪ್ಪನ ಮುದ್ದಿರ್ಬೋದು, ಅಮ್ಮನ ಮುದ್ದಿರ್ಬೋದು, ಮಕ್ಳನ್ನ ಹೇಗೆ ಹಾಳು ಮಾಡುತ್ತೆ ಅನ್ನೋದನ್ನ ತೋರಿಸಿದ್ದಾರೆ. ಮತ್ತೆ ಇನ್ನೊಂದು, ಏನು ಮಾಡಕ್ಕಾಗಲ್ಲ ಇವಳ ಕೈಯಲ್ಲಿ, ಇವಳು ಕಿವಿಡಿ ಆಗ್ಬಿಟ್ಟಿದ್ದಾಳೆ, ಇವಳಿಗೆ ಮಾತು ಬರಲ್ಲ, ಅವಳಿಂದ ಏನು ಆಗಲ್ಲ ಅಂತ ಅನ್ಕೊಂಡಿರ್ತಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಆ ಮಗುಗೆ. ಆ ಮಗು ಸ್ವಂತವಾಗಿ ನಾನೇ ದುಡ್ಕೊಂಡು ನನ್ನ ಆಪರೇಷನ್ ನಾನೇ ಮಾಡಿಸ್ಕೋತೀನಿ ಅಂತ ಹೇಳುತ್ತೆ. ನಿಜ ಹೇಳ್ಬೇಕಂದ್ರೆ ಮೂವಿ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಫುಲ್ ಕೂತಿ ನೋಡೋ ತರ ಇದೆ movie. All the very best team.
ನಮಸ್ತೆ.
ನೀವು ಮಾಧ್ಯಮದವರೆಲ್ಲರೂ ಇಂಥ ಒಂದು ಚಿತ್ರಗಳನ್ನು ದಯವಿಟ್ಟು ಪ್ರಸಾರಕ್ಕೆ ತನ್ನಿ. ಯಾಕೆಂದರೆ ಅಂಥ ಒಂದು ಬಡ ಮಕ್ಕಳುಗಳು ಹೇಗಿದೆ, ಏನಾಗತ್ತೆ, ಬಡ ಮಕ್ಕಳುಗಳ ಒಂದು ಜೀರ್ಣೋದ್ಧಾರ ಹೇಗೆ ಬೆಳಿಬೇಕು, ಯಾವ ರೀತಿ ನಡಿಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ದಯವಿಟ್ಟು ಸಮಾಜಕ್ಕೆ ತೋರಿಸ್ಕೊಡಿ. ನಿಮ್ಮ ಮಾಧ್ಯಮದವರೆಲ್ಲ ಇದನ್ನು ಪ್ರಯತ್ನ ಪಟ್ಟು ಇದನ್ನು ಒಂದು ಉನ್ನತ ಮಟ್ಟಕ್ಕೆ ಬೆಳೆಸ್ಕೊಟ್ರೆ ನಿಜಕ್ಕೂ ಅದು ನಿಮಗೆ ಒಂದು ಸಾಧನೆಯಾದ ಒಂದು ಇದು ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ. ದಯವಿಟ್ಟು ಇದನ್ನು ನೀವು ಪ್ರಚಾರಕ್ಕೆ ಕೊಡಿ. ನೀವು ಇಂಥ ಒಂದು ಚಿತ್ರಗಳನ್ನು ಮುಂದೆ ತಂದು ಕರ್ನಾಟಕದಲ್ಲಿ ಇಂಥ ಚಿತ್ರಗಳು ಬಂದು ಎಲ್ಲ ಬಡ ಮಕ್ಕಳುಗಳೆಲ್ಲರೂ ಈ ಅವರವರ ಒಂದು ಇದಕ್ಕೆ ಸಾಧನೆಯನ್ನು ತೋರಿಸ್ಕೊಳ್ಳುವಂಥ ಶಕ್ತಿ ಇದೆ ಅಂತ ಅಂತಕ್ಕಂಥದ್ದನ್ನ ದಯವಿಟ್ಟು ಮಾಧ್ಯಮದವರೆಲ್ಲರೂ ಅದನ್ನು ತೋರಿಸ್ಕೊಡಿ. ನಿಮ್ಮ ಮಾಧ್ಯಮದವರಿಗೆ ಧನ್ಯವಾದಗಳು.
ಮನಸ್ಸು ಮಾಡಿದಾರಲ್ಲ ಅವರಿಗೆ ನಿಜ ನಾನು ಆಗಲೇ ಅವರಿಗೆ thanks ಕೂಡ ಹೇಳಿದೆ. ನಿರ್ದೇಶಕರು ಕೂಡ ಒಂದು ಒಳ್ಳೆ ಟೀಮ್ ತಗೊಂಡಿದ್ದಾರೆ. ಪಾತ್ರಧಾರಿಗಳು ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಆ ಪಾತ್ರಕ್ಕೆ ನ್ಯಾಯ ಸಲ್ಲಿಸಿದ್ದಾರೆ. ಅದು ತಾಯಿ ಪಾತ್ರಧಾರಿ ಅಂತೂ ತಿಂದಾಕ್ಬಿಟ್ಟಿದ್ದಾರೆ. ಎಲ್ಲರನ್ನೂ ಕೂಡ ಮನಮುಟ್ಟುವಂತ ಒಂದು ಅಭಿನಯವನ್ನು ನೀಡಿದ್ದಾರೆ. ಇಂಥ ಸಿನಿಮಾಗಳು ಬರಬೇಕು. ಮನೆಯ ಪ್ರತಿಯೊಬ್ಬ ಸದಸ್ಯರು ಕೂತು ನೋಡುವಂತ ಚಿತ್ರ ನಿಜವಾಗ್ಲೂ ಇಂಥ ಚಿತ್ರಕ್ಕೆ ಎಲ್ಲ ತಾವೆಲ್ಲರೂ ಪ್ರೋತ್ಸಾಹ ಕೊಡಬೇಕು ಅಂತ ನನ್ನ ಒಂದು ಮನವಿ.
ಅಭಿಮಾನಿ ಅಂತಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಅದು ನಮ್ಮ ಅಂಕಿತ ಪುಟಿ ತುಂಬಾ ಸಖತ್ತಾಗಿ ಮಾಡಿದಾಳೆ. ನಿಜವಾಗ್ಲೂ ಈಗಿಂದ ಈಗ ಅಂತಲ್ಲ, ಯಾವಾಗ್ಲೇ ಆದ್ರೂ ಅಷ್ಟೇನೆ, ಒಂದು ಕಿವಿ ಕೇಳದೆ ಇರೋ ಮಗು ಮತ್ತೆ ಮಾತು ಬರ್ದೇ ಇರೋ ಮಗು ಎಷ್ಟು ಕಷ್ಟ ಪಡುತ್ತೆ ಅಲ್ವಾ? ನಿಜವಾಗ್ಲೂ ನಮ್ಗೆ ಗೊತ್ತಿರ್ಲಿಲ್ಲ. ಈ ಸಿನಿಮಾ ನೋಡಿದಾಗ ನಮ್ ಕಣ್ಣಂಚಲ್ಲಿ ನೀರ್ ಬಂತು, ಜೊತೆಗೆ ಮನ್ಸಿಗೆ ಮುಟ್ಟಿತು ಈ ಸ್ಟೋರಿ. ನಮ್ ಡೈರೆಕ್ಟರ್ ಸರ್ ಆಗ್ಲಿ, ಪ್ರೊಡ್ಯೂಸರ್ ಸರ್ ತುಂಬಾ ಎಫರ್ಟ್ ಹಾಕಿದ್ದಾರೆ. ಕಲಾವಿದ್ರು ಅಷ್ಟೇನೆ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಪ್ರತಿಯೊಬ್ರು. ಆದ್ರೆ ಯಾಕೆ ಯಾರು ಬಂದಿಲ್ಲ ಗೊತ್ತಾಗ್ತಿಲ್ಲ. ನೀವೆಲ್ಲ ಬಂದಿದ್ರೆ, ನೀವೆಲ್ಲ ಒಟ್ಟಿಗೆ ಕೂತಿ ಸಿನಿಮಾ ನೋಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಯಾಕೆ ಯಾರು ಬರಲ್ಲ ಅಂತ ಅರ್ಥ ಅಂತೂ ಆಗ್ತಿಲ್ಲ. ಕೆಲಸ ಮಾಡೋದು ದೊಡ್ಡ ವಿಷಯ ಅಲ್ಲ. ಬಂದು ಥಿಯೇಟರ್ ಅಲ್ಲಿ ಪ್ರತಿಯೊಬ್ಬರಿಗೂ ನಿಮ್ದು ನಿಮ್ದು ಫ್ಯಾನ್ ಫಾಲೋಯಿಂಗ್ ಇರುತ್ತೆ. ದಯವಿಟ್ಟು ಕರ್ಕೊಂಡ್ ಬನ್ನಿ. ನಿಮ್ಗೆ ಬೇಕಾದ ಫ್ರೆಂಡ್ಸ್ಗಳನ್ನ ಕರ್ಕೊಂಡ್ ಬನ್ನಿ. ಯಾರಾದ್ರೂ ಕರ್ಕೊಂಡ್ ಬರ್ಬೇಡಿ ಅಂತ ಹೇಳಿದಾರಾ? ಇಲ್ವಲ್ಲ. ಕೆಲಸ ಮಾಡಿರ್ತೀರಾ, ನಿಮ್ಗೂ ಖುಷಿ ಇರತ್ತಲ್ವಾ? ಕರ್ಕೊಂಡ್ ಬನ್ನಿ, ಎಲ್ಲರಿಗೂ ತೋರಿಸಿ. ಇದು ಬರೀ ಇಷ್ಟಕ್ಕೆ ಸೀಮಿತ ಆಗ್ಬಾರ್ದು, ತುಂಬಾ ಜನ ನೋಡ್ಬೇಕು ಇದನ್ನ. ನಾವೇ ಇದನ್ನ ಪ್ರಮೋಟ್ ಮಾಡ್ಬೇಕು. ಪ್ರಮೋಷನ್ ನಾವ್ ಎಷ್ಟು ಚೆನ್ನಾಗ್ ಮಾಡ್ತೀವೋ ಅಷ್ಟು ಖುಷಿ ಆಗುತ್ತೆ, ಮಗು ಭವಿಷ್ಯನೂ ಚೆನ್ನಾಗಿರುತ್ತೆ. ಮತ್ತೆ ಇದೊಂದು ಮೆಸೇಜ್ ಕೊಡೋ ಸಿನಿಮಾ.
ಏನು ಮೆಸೇಜ್ ಇದೆ ಮೇಡಮ್?
ಮೆಸೇಜ್ ಏನಿದೆ ಅಂದ್ರೆ, ಸರ್ಕಾರದಿಂದ ಇದಕ್ಕೆ ಫೆಸಿಲಿಟೀಸ್ ಇದೆ. ಸೊ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನಮಗೂ ಕೂಡ ಗೊತ್ತಿರ್ಲಿಲ್ಲ. ಸಿನಿಮಾ ನೋಡಿದಕ್ಕೆ ವಿಷಯ ಗೊತ್ತಾಯ್ತು. ಸೊ ಈ ತರ ಇರುವಾಗ ನಾವು ಮುಟ್ಟಿಸ್ಬೇಕಲ್ವಾ? ಮುಟ್ಟಿಸ್ದೆ ನಮ್ಗೆ ಏನೋ ಗೊತ್ತಿಲ್ಲ ಅನ್ಕೊಂಡು, ಈಗ ನಾವೇನ್ ಗೊತ್ತಿಲ್ಲ ಅನ್ಕೊಂಡಿದೀವೋ ಎಲ್ಲರಿಗೂ ಅಷ್ಟೇನೆ. ಹಳ್ಳಿಲಿರೋರ್ಗಂತೂ ನಿಜವಾಗ್ಲೂ ಗೊತ್ತಿರೋದಿಲ್ಲ, ಬಡವ್ರಿಗೂ ಗೊತ್ತಿರೋದಿಲ್ಲ. ಯಾಕಂದ್ರೆ ತಿಳುವಳಿಕೆ ಅನ್ನೋದಿಲ್ಲ, ಎಜುಕೇಶನ್ ಫಸ್ಟ್ ಆಫ್ ಆಲ್ ಇಲ್ಲ. ಸೊ ಈ ತರ ಸಿನಿಮಾ ನೋಡಿದ್ರೆ ತಾನೇ ಏನೋ ಇದೆ ಅಂತ ತಿಳ್ಕೊಂಡ್ ಬರ್ತಾರೆ. ದಯವಿಟ್ಟು ಇಂಥ ಸಿನಿಮಾಗಳನ್ನ ಪ್ರೋತ್ಸಾಹ ಮಾಡಿ.
Naanuivalaabimaani ಅಂತಲ್ಲ. Yeah, it's excellent movie. Name ಟೈಟಲ್ ತಕ್ಕಂತೆನೇ ಇದು ತಕ್ಕಂತೆನೇ ಇದೆ. ಆಕ್ಚುಲಿ ಇದು ತುಂಬಾ ಮೆಸೇಜ್ ಇದೆ ಈ ಮೂವಿನಲ್ಲಿ. Excellent message for parents and teachers and ಸಮಾಜಕ್ಕೇನೆ ಇದು ತುಂಬಾ ಮೆಸೇಜ್ ಇದೆ. ದಯವಿಟ್ಟು ಪ್ರತಿಯೊಬ್ಬರು ನೋಡ್ಬೇಕು ಈ ಮೂವಿನ. ಮತ್ತೆ ಡೈರೆಕ್ಟರ್ ಮತ್ತೆ ಇವ್ರಿಗೂ, ನಮ್ಮ ಪ್ರೊಡ್ಯೂಸರ್ಸ್ ಇಬ್ರಿಗೂ ಕೂಡ ನಾವು ಆ, ಅಭಿನಂದನೆಯನ್ನ ಸಲ್ಲಿಸ್ಬೇಕು. ಯಾಕೆಂದ್ರೆ ಈ ತರ ಒಂದು ಥಾಟ್ಸ್ ಅವ್ರಿಗೆ ಬಂದಿದೆಯಲ್ಲ, ಈ ತರ ಮೂವಿ ಮಾಡೋ ಅಂದ್ರೆ ಅಟ್ ಪ್ರೆಸೆಂಟ್ ಕರೆಂಟ್ ಕಂಡೀಷನ್ ಅಲ್ಲಿ ಈ ತರ ಮೂವಿ ಬೇಕು ಜನಕ್ಕೆ, ಸಮಾಜಕ್ಕೆ ಇದೊಂದು ಮೂವಿ ಬೇಕಾಗಿತ್ತು. ಈ ಮೂವಿನ ನಾವು ಜನಕ್ಕೆಲ್ಲ ತಲುಪಿಸ್ಬೇಕು. ಈ ಮೂವಿನ ಸ್ಕೂಲ್ ಮಕ್ಕಳಾಗ್ಬೋದು, ಪೇರೆಂಟ್ಸ್ ಆಗ್ಬೋದು, ಈ ನಮ್ಮ ಸಮಾಜದಲ್ಲಿ ಯಾವ್ಯಾವ ರೀತಿಯ ಕೆಲಸ ಕಾರ್ಯಗಳು ಮಾಡ್ತಾರೆ ಎಲ್ಲರೂ ಕೂಡ ಪ್ರತಿಯೊಬ್ಬರು ಈ ಮೂವಿನ ನೋಡ್ಬೇಕು. ಮತ್ತೆ ಗೌರ್ಮೆಂಟ್, ಸರ್ಕಾರ ಇದಕ್ಕೆ ಸಪೋರ್ಟ್ ಮಾಡ್ಬೇಕು ಈ ತರ ಮೂವಿಗೆ. ಎಷ್ಟೋ ಜನ ತುಂಬಾ ರಿಮೋಟ್ ವಿಲೇಜ್ಗಳಲ್ಲಿ, ಹಳ್ಳಿಗಳಲ್ಲಿ ಮಕ್ಕಳು, ಹುಟ್ಟಿದ ಮಕ್ಕಳಿಗೆ ಇದರ ಐಡೆಂಟಿಫೈ ಮಾಡೋದು ಕಷ್ಟ ಆಗ್ತದೆ ಶ್ರವಣ ದೋಷಗಳನ್ನ. ಇದನ್ನ ಐಡೆಂಟಿಫೈ ಮಾಡ್ಬೇಕು ಅಂದ್ರೆ ಈ ತರ ಮೂವಿನ ಹೆಚ್ಚು ಪ್ರೋತ್ಸಾಹ ಮಾಡಿ ನಾವು ರಿಮೋಟ್ ವಿಲೇಜ್ಗಳಲ್ಲಿ ಮತ್ತೆ ಹಳ್ಳಿ ಹಳ್ಳಿಗಳಲ್ಲಿ, ತಾಲೂಕ್ ವೈಸು ಹಳ್ಳಿಗಳ ಹತ್ರ ಹೋಗಿ ಎಲ್ಲ ನಾವು ಈ ಮೂವಿನ ನಾವು ಪಬ್ಲಿಸಿಟಿ ಮಾಡಿದ್ರೆ ಜನಗಳಿಗೆ ಗೊತ್ತಾಗುತ್ತೆ. ಮತ್ತೆ ನಾವು ಬಹು ಬ- ಬಹಳ ಬೇಗ ನಾವು ಈ ತರ ಕಾಯಿಲೆಗಳನ್ನ, ಶ್ರವಣ ದೋಷದ ಕಾಯಿಲೆಗಳನ್ನ ಬೇಗ ಕಂಡಿಡಿದು ಮಕ್ಕಳಿಗೆ ನಾವು ಸರಿಪಡಿಸ್ಬೋದು, ಆ, ಸರಿ ಸರಿಪಡಿಸ್ಬೋದು. ಮತ್ತೆ ಈ ಒಂದು ಟೀಮ್ಗೆ, ರಮೇಶ್ ಮತ್ತೆ ವಿನೋದ್ ಸರ್ಗೆ ನನ್ನ ಕಡೆಯಿಂದ ಅಭಿಮಾ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ನಮಸ್ಕಾರ. ಆ, ಈ ಒಂದು ನಾನು ಇವಳ ಅಭಿಮಾನಿ ಎರಡು ಮಾತಾಡೋದಕ್ಕೆ ನನ್ಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕೆಂದರೆ ಈಗ ತಾನೇ ನಾವು ಚಿತ್ರ ನೋಡ್ಕೊಂಡ್ಬಂದು ಈ ಒಂದು ಚಿತ್ರವನ್ನು ಪ್ರಮೋಷನ್ ಮಾಡೋದಕ್ಕೆ ನನಗಂತೂ ಹೆಮ್ಮೆ ಇದೆ ಹಾಗೂ ಗರ್ವ ಇದೆ. ಸೊ ನೀವೆಲ್ಲರೂ ಈ ಚಿತ್ರನ ನೋಡಿದ್ದೀರಾ. ಇನ್ನು ಇದೇ ನನ್ನಲ್ಲಿ ಯಾವ ರೀತಿ ಗರ್ವ ಇದೆಯೋ ಆ ರೀತಿ ನಿಮಗೂ ಆ ಗರ್ವ ಬರಲೇಬೇಕು. ಯಾಕೆಂದರೆ ಒಂದು ಪಿಚ್ ಚಿತ್ರವನ್ನು ನೋಡಿ ಅಂತ ಹೇಳಬೇಕು ಅಂತಂದ್ರೆ ಫಸ್ಟ್ ನಾವು ನೋಡಿರ್ಬೇಕು. ನಾವು ನೋಡಿದ ಮೇಲೆ ಇನ್ನೊಬ್ರಿಗೆ ಹೇಳೋದಕ್ಕೆ ನಮಗೊಂದು ಧೈರ್ಯ ಬರುತ್ತೆ. ಆ ಧೈರ್ಯ ನಿಮ್ಮೆಲ್ರಿಗೂ ಈಗ ದುಪ್ಪಟ್ಟಾಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಖಂಡಿತ ಈ ಒಂದು ಚಿತ್ರವನ್ನು ಯಾವ ಮಟ್ಟಕ್ಕೆ ತಲುಪಿಸ್ಬೇಕು, ಇಡೀ ಕರ್ನಾಟಕದಾದ್ಯಂತ ಮಾತ್ರವಲ್ಲ, ಇಡೀ ಎಲ್ಲ ವಿದೇಶಕ್ಕೂ ತಲುಪಿಸ್ಬೇಕು. ಈ ಒಂದು ತಲುಪ್ತಕ್ಕಂಥ ಶಕ್ತಿ ಈ ಮಾಧ್ಯಮ ಮಿತ್ರರಿಗೆ ನಿಮಗಿದೆ. ಖಂಡಿತವಾಗ್ಲೂ ಈ ಚಿತ್ರನ ಒಳ್ಳೆ ರೀತಿ ಎಲ್ರಿಗೂ ತಲುಪಿಸಿ ಅಂತ ನಾನು ನಿಮ್ಮನ್ನು ಕೇಳ್ಕೊಂಡು ನನ್ನ ಮಾತು.
ಹೆಂಗೆ ಎಲ್ಲ ಎಲ್ಲರ ಮುಂದೆನೂ ಬಂದು ತೋರಿಸ್ತಾಳೆ, ಮತ್ತೆ ಹೆಂಗೆ ಅವಳು ಸಾಧಿಸ್ತಾಳೆ, ಏನು ಇಲ್ಲದೆ ಇದ್ರು ಎಲ್ಲರ ಒಂದು ಪ್ರೋತ್ಸಾಹದಿಂದ ಅವಳು ಹೆಂಗೆ ಮುಂದೆ ಬರ್ತಾಳೆ ಅಂತ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಡೈರೆಕ್ಟರ್ಗೆ ಮತ್ತು ಪ್ರೊಡ್ಯೂಸರ್ ಸರ್ಗೆ thank you. ಮತ್ತು ಅಂಕಿತಾ ಮತ್ತು ಇಡೀ ಟೀಮ್ ಅವರೆಲ್ಲರೂ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೀರೋ ಹೀರೋಯಿನ್ ಆಗಿರ್ಬೋದು, ಪ್ರತಾಪ್ ಸರ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ನೋಡಿ ಪ್ರೋತ್ಸಾಹ ಮಾಡಿ.
Ninety two point seven Big F M ಇಂದ ಪ್ರತಿದಿನ ಮಧ್ಯಾಹ್ನ ಆ, ನನ್ನ ಕಾರ್ಯಕ್ರಮ ಬರುತ್ತೆ, ನೆನಪಿನ ಆಟೋಗ್ರಾಫ್ ಅಂತ. ಎರಡು ಗಂಟೆಯಿಂದ ಮೈಸೂರು, ಮಂಗಳೂರು, ಬೆಂಗಳೂರು ಮೂರು ರೇಡಿಯೋ ಸ್ಟೇಷನ್ ಶೋ ಬರುತ್ತೆ. ಆ ಶೋನಲ್ಲಿ ಕಥೆಗಳನ್ನ ಹೇಳೋದು, ಕಥೆಗಳನ್ನ ಕೇಳೋದು, ಎಲ್ಲ ಥರದ ಕತೆ, ಕಷ್ಟದ ಕತೆ, ಸುಖದ ಕತೆ, ಕಥೆಗಳನ್ನ ಬರೆದಿದ್ದಾರೆ. ಸೊ ನಿಮ್ಮಲ್ಲಿ ನಾನೊಬ್ಬನಾಗಿ ನಿಮ್ಗೆ ನಿಮ್ಮನ್ನೇ ಪರಿಚಯ ಮಾಡಿಸುವಂತ ಪ್ರಯತ್ನ. ಸೊ ಈ ತರ ಕಥೆಯನ್ನ ಮಾಡ್ಬೇಕಾದ್ರೆ ನನಗೆ ಡೈರೆಕ್ಟರ್ ಸರ್ ಬಂದು ಈ ತರ ಕಥೆ ಇದೆ ಅಂತ ಹೇಳ್ತಾರೆ. ಪ್ರೊಡ್ಯೂಸರ್ ಸರ್ ಬಂದು ರಮೇಶ್ ಸರ್ ಮತ್ತೆ ವಿನೋದ್ ಸರ್. ನನ್ಗನ್ನಿಸ್ತು ನನ್ನ ಶೋ ಯಾರೋ ಕಾಪಿ ಮಾಡ್ತಿದಾರಲ್ಲಪ್ಪ ಅಂತ ನನ್ಗನ್ನಿಸ್ತು. ಇಲ್ಲ, ಬೇರೆಯವ್ರು ಕಾಪಿ ಮಾಡಕ್ ಬಿಡಬಾರ್ದು, ಆ ಕಾಪಿ ರೈಟ್ಸ್ ನಾನೇ ತಗೋಬೇಕು ಅಂತ ಈ ಸಿನಿಮಾದಲ್ಲಿ ನನ್ನ ಈ ಪಾತ್ರ, ಅಂದ್ರೆ ನಾನು ಆರ್ ಜೆ ಪಾತ್ರವನ್ನೇ ನಿಜ ಜೀವನದಲ್ಲಿ ನಾನೊಬ್ಬ ರೇಡಿಯೋ ಜಾಕಿಯಾಗಿ ಆರ್ ಜೆ ಪಾತ್ರವನ್ನು ನಿಭಾಯಿಸಿದ್ದೇನೆ. ಈ ಒಂದು ಸಿನಿಮಾ ಕೇಳ್ಬೇಕಾದ್ರೆ ಯಾವ ತರ ಇರ್ಬೋದು, ನಮ್ದೆಲ್ಲ ಹೈಫೈ ಲೈಫ್ ಇರುತ್ತಲ್ಲ, ಸಬ್ಜೆಕ್ಟ್ ಹೇಗೆ ಸೆಲೆಕ್ಟ್ ಮಾಡ್ಕೊಬೋದು ಅಂತ ತುಂಬಾ ಪ್ರಶ್ನೆಗಳು ಇರುತ್ತೆ. ಆದ್ರೆ ನನ್ನ ಮನಸ್ಸಿಗೆ ತುಂಬಾ ಹತ್ತಿರ ಆಗಿತ್ತು, ಸಮಾಜಕ್ಕೆ ಒಂದು ಸಂದೇಶ ಇತ್ತು, ಮತ್ತೆ ಮಕ್ಕಳ ಜೊತೆ ಕೂತ್ಕೊಂಡು ನೋಡುವಂಥ ಸಿನಿಮಾ, ಫ್ಯಾಮಿಲಿ ನೋಡುವಂಥ ಸಿನಿಮಾ. ನಮ್ಮ ದೇಶದಲ್ಲಿ ಜಗತ್ತಲ್ಲಿ ಕೆಲವು ವಿಷಯಗಳಿಗೆ ಅವೇರ್ನೆಸ್ಸೇ ಇಲ್ಲ, ಇದ್ರೂ ಕೂಡ ಅದ್ರ ಹತ್ರನೂ ಹೋಗಲ್ಲ. ಮಾಹಿತಿ ಇರುತ್ತೆ, ಈ ಪ್ರಾಬ್ಲಮ್ಗೆ ಈ ಸೊಲ್ಯೂಷನ್ ಅಂತ ಇರುತ್ತೆ, ಆದ್ರೆ ಮಧ್ಯದಲ್ಲಿ ದಾರಿ ತೋರ್ಸೋರು ಕಡಿಮೆ. ದಾರಿ ಇದ್ರೂ ಕೂಡ ಅದನ್ನ ಮಿಸ್ಗೈಡ್ ಮಾಡೋರು ಹೆಚ್ಚಾಗಿರ್ತಾರೆ. ಅದೇ ತರ ಕಾಕ್ಲಿಯರ್ ಇಂಪ್ಲಾಂಟೇಶನ್ಗೆ ಮತ್ತೆ ಕಿವಿ ಕೇಳದಿರೋ ಮಕ್ಕಳು, ಮಾತು ಬರ್ದಿರೋಂಥ ಮಕ್ಕಳಿಗೆ ಒಂದ್ ಕಡೆ ಆಪರೇಷನ್ ಆಗುತ್ತೆ, ಮತ್ತೆ ಅಂತ ಮಕ್ಕಳು ಏನ್ ಮಾಡ್ಬೇಕು, ಸೈನ್ ಲ್ಯಾಂಗ್ವೇಜ್ ಮುಖಾಂತರ, ಒಂದು ಶಿಕ್ಷಣದ ಮುಖಾಂತರ, ಅವೇರ್ನೆಸ್ ಮುಖಾಂತರ ಸಮಾಜದಲ್ಲಿರುವಂತಹ ಚಿಕ್ಕ ಪುಟ್ಟ ದೋಷಗಳನ್ನು ನಾವು ಪರಿಹಾರ ಮಾಡುವಂತ ಪ್ರಯತ್ನ ಕೂಡ ಮಾಡ್ಬೋದು. ಈ ಸಿನಿಮಾದಲ್ಲಿ ಆ ಖಂಡಿತ ಪ್ರಾಕ್ಟಿಕಲ್ ಹೇಳ್ಬೇಕು ಅಂದ್ರೆ ಕಮರ್ಷಿಯಲ್ ಸಿನಿಮಾ ಅಲ್ಲ ಅನ್ನೋದು ಒಂದು ಮಾತು ಬಂದ್ರು ಕೂಡ ನಾವು ಇವತ್ತಿನ ಲೈಫ್ ಸ್ಟೈಲಲ್ಲಿ ತುಂಬಾ ಕಮರ್ಷಿಯಲ್ ಆಗ್ಬಿಡ್ತಾ ಇದೀವಿ, ಲೈಫಲ್ಲಿ ಮೌಲ್ಯಗಳನ್ನ ಕಳ್ಕೊಂಡ್ಬಿಡ್ತಾ ಇದೀವಿ. ಸೊ ಲೈಫನ್ನ ನಮ್ಗೆ ಎಷ್ಟೋ ಮೌಲ್ಯಗಳು ಈ ಸಿನಿಮಾ ನೋಡಿದಾಗ ಖಂಡಿತ ನಮ್ಗೆ ಸಿಗುತ್ತೆ. ಈ ಸಿನಿಮಾಕ್ಕೆ ಹೆಚ್ಚು ಜನ ಆ, ಹಾಗಿರ್ಬೇಕು ಹಾಗಿರ್ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇದ್ರೂ ಕೂಡ ಇದನ್ನ ನೋಡಿದಾಗ ಇದಕ್ಕೆ ಪ್ರಚಾರಕರು ಮತ್ತೆ ಮತ್ತೊಬ್ರಿಗೆ ಒಬ್ರು ಹೇಳ್ಬೇಕಾದ್ರೆ ಯಾರು ನೋಡ್ತಾರೋ ಅವರೇ ನಮ್ಗೆ ಮುಖ್ಯ ಪ್ರಚಾರಕರು. ಈ ಸಿನಿಮಾ ತುಂಬಾ ಒಳ್ಳೆ ಒಪಿನಿಯನ್ ಬಂದಿದೆ. ಅದು ಆಡಿಯನ್ಸ್ ಹೇಗಿರುತ್ತೋ ಹೇಗ್ ಬರುತ್ತೋ ಅಂತ ಒಂದು ಕಾತರ ಇತ್ತು ಕೂಡ. ಸೊ ನಾವು ಕೂಡ ಓಪನ್ ಆಗಿ ಕಾಯ್ತಾ ಇದ್ವಿ. ಸೊ ಒಂದು ಬೆಸ್ಟ್ ಖುಷಿಯಾಗಿದೆ. ಮತ್ತೆ ಆಡಿಯನ್ಸ್ ನೋಡಿದವರು ಕೇಳಿದೆ, ನೀವು ಹತ್ಕೊಂಡ್ರೆ ಸಿನಿಮಾ ನೋಡಿದಾಗ ಅಂತ. ನಮ್ಗೆಲ್ಲರಿಗೂ ಅಳು ಬಂತು ಆ ಸಿನಿಮಾ ನೋಡಿದಾಗ. ತುಂಬಾ ಚೆನ್ನಾಗಿ ಸಿನಿಮಾ ಎತ್ಕೊಂಡು ಹೋಗಿದೆ. ಈ ತರ ಸಿನಿಮಾಗಳು ತುಂಬಾ ತುಂಬಾ ಬರಬೇಕು, ಎಕ್ಸ್ಪೆಕ್ಟೇಷನ್ ತುಂಬಾ ಇದೆ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ನಿಮ್ಮ ಎಲ್ಲರನ್ನೂ ಕೇಳ್ಕೊತೀನಿ, ನಮ್ಮ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಈ ಸಿನಿಮಾ ಒಂದು ಸ್ಕ್ರೀನ್ ಆಗ್ತಾ ಇದೆ. ಮತ್ತೆ ಸೋಮವಾರ ನಮ್ಮ ಓರಿಯನ್ ಮಾಲ್ ಇದೆ, ನಾಲ್ಕು ಗಂಟೆ ಮೇಲೆ. ದಯವಿಟ್ಟು ಎಲ್ಲರೂ ಬನ್ನಿ. ಇದಲ್ಲದೆ ಮತ್ತಷ್ಟು ಬೇರೆ ಬೇರೆ ಒಂದು ಅವಾರ್ಡ್ಸ್ಗೆ ನಾವು ಕಳಿಸುವಂತ ಪ್ರಯತ್ನದಲ್ಲಿದ್ದೀವಿ. ಅದಾದ ನಂತರ ರಿಲೀಸ್ ಕೂಡ ಆಗುತ್ತೆ. ಅದಾದ ನಂತರ ಕರ್ನಾಟಕದ ಪ್ರತಿ ಸ್ಕೂಲ್ಗೆ ಹೋಗಿ ತೋರಿಸುವಂತ ಒಂದು ಪ್ರಯತ್ನ ಇದೆ. ಇದು ನಮ್ಮ ಮನೆಯಲ್ಲಿ ನಡೆಯುವಂತ ಸಿನಿಮಾ. ಯಾಕೆಂದ್ರೆ ನಾನು ಚೈಲ್ಡ್ಹುಡ್ ಇದ್ದಾಗ ನನ್ನ ಇಬ್ಬರು ಫ್ರೆಂಡ್ಸ್ಗೆ ಮಾತು ಬರ್ತಾ ಇರಲಿಲ್ಲ. ನನಗೆ ಗೊತ್ತಿಲ್ಲದೆ ಅವ್ರಿಗೆ ಅವ್ರ ಜೊತೆ ಜಾಸ್ತಿ ಹೆಚ್ಚಾಗಿ ನಾನು ಯಾವುದೂ ಟ್ರೈನಿಂಗ್ ಇರಲಿಲ್ಲ. ಹಾಗೆ ಮಾತಾಡ್ತಾ ಮಾತಾಡ್ತಾ ಸೈನ್ ಲ್ಯಾಂಗ್ವೇಜಲ್ಲಿ ಅವ್ರಿಗೆ ಕಮ್ಯುನಿಕೇಟ್ ಮಾಡ್ತಾ ಇದ್ದೆ. ಅದು ನನಗೆ ಏನೋ ಒಂಥರ ಇಷ್ಟ ಆಗ್ತಿತ್ತು. ನನ್ನ ಫ್ರೆಂಡ್ಸೇ ತುಂಬ ಜನ ಆಡ್ಕೊಳ್ಳೋರು, ಏನು ಮಾತಾಡ್ತಿದ್ಯಾ ಹೇಗೆ ಅಂತ. ಏನೋ ಒಂಥರ ಒಂದು ಒಲವಿತ್ತು. ಸೊ ಆ ಒಂದು ಒಲವು ಬಹುಶಃ ಇಲ್ಲಿವರೆಗೆ ಕರ್ಕೊಂಡ್ಬಂದು ನಿಲ್ಲಿಸ್ತು ನನಗೆ ಗೊತ್ತಾಗುತ್ತೆ ಅಂತ ನನಗನ್ನಿಸ್ತು.
ಕಷ್ಟಪಟ್ಟು ಸಿನಿಮಾ ಮಾಡಿದ್ವು. ಆ ಕ- ಪ- ಪಟ್ಟಿರೋ ಕಷ್ಟಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ಯಾಕೆಂದ್ರೆ ಈ ಆನೆಸ್ಟ್ ರಿವ್ಯೂ ತುಂಬಾ ತುಂಬಾ ಜನ ಕೊಟ್ಟಿದ್ದಾರೆ. ಏನಂದ್ರೆ ಈ ಶ್ರವಣ ದೋಷ ಮಕ್ಕಳ ಬಗ್ಗೆ ಮಾಡಿರುವಂಥ ಸಿನಿಮಾ ಆಗ್ಬೋದು, ಆಮೇಲೆ ಕಾಕ್ಲಿಯರ್ ಇಂಪ್ಲಾಂಟೇಶನ್ ಬಗ್ಗೆ ಮಾಡಿರೋದು. ಇದು ಟೋಟಲಿ ಸೋಷಿಯಲ್ ಅವೇರ್ನೆಸ್ಗೋಸ್ಕರ ಮಾಡಿರೋಂಥ ಸಿನಿಮಾ. ನೀವೆಲ್ಲರೂ ಕೂಡ ಬಂದು ಇಷ್ಟು ಚೆನ್ನಾಗಿ ಸಿನಿಮಾಗಳು ನೋಡಿ ಎಲ್ಲರೂ ಪ್ರೋತ್ಸಾಹಿಸಿ ಎಲ್ಲರೂ ಕೂಡ ಬೆಂಬಲ ಕೊಟ್ಟಿದ್ದೀರಾ. ಎಲ್ಲರಿಗೂ ಕೂಡ ಧನ್ಯವಾದಗಳು. ನಾನು ಈ ಸಿನಿಮಾದ ನಿರ್ಮಾಪಕ ರಮೇಶ್ ಅಂದ್ಬಿಟ್ಟು ನನ್ನ ಹೆಸರು. ಇದು ನನ್ನ ಮೊದಲನೇ ಚಿತ್ರ ಡಿಲೈಟ್ ಸಿನಿ ಕಂಬೈನ್ಸ್ ಅಂತ. ನಿರ್ದೇಶಕರು ಮಾತಾಡ್ತಾರೆ.
ಸೊ ಒಂದು ಎರಡು ವರ್ಷದ ಹಿಂದೆ ಆಲ್ಮೋಸ್ಟ್ ನಾನು ರಮೇಶ್ ಸರ್ ಆಫೀಸ್ಗೆ ಹೋದಾಗ ಆ್ಯಕ್ಚುಲಿ ಒಂದು ಕಮರ್ಷಿಯಲ್ ಸಿನಿಮಾ ಅಂದರೆ ನನ್ನ ಫ್ರೆಂಡ್ ಒಬ್ಬ ಮಲ್ಲಿಕಾರ್ಜುನ್ ಅಂತ ಇದ್ದಾರೆ, ಅವರು ರಮೇಶ್ ಸರ್ ಹೆಸರು ಹೇಳಿ ಅವ್ರ ಆಫೀಸ್ಗೆ ನಾನು ಕಳಿಸಿದಾಗ ಅವ್ರ ಪ್ಲ್ಯಾನ್ ಇರೋದು ಕಮರ್ಷಿಯಲ್ ಮೂವಿ ಮಾಡೋಣ, ಒಂದು ಒಳ್ಳೆ ಸಿನಿಮಾ ಮಾಡೋಣ ಅನ್ನೋ ಥಾಟ್. ಬಟ್ ಕಮರ್ಷಿಯಲ್ ಸಿನಿಮಾ ಮಾಡಿ ಇವತ್ತು ಅದು ಪ್ರಾಪರಾಗಿ ವರ್ಕ್ ಆಗಿಲ್ಲ ಅಂದರೆ ಆಗೋ ಇಶ್ಯೂಸಿಂದ ಒಬ್ಬ ಪ್ರೊಡ್ಯೂಸರ್ ಲಾಸ್ ಆದರು ಅಂದರೆ ಇನ್ನೊಂದು ಹತ್ತು ಜನಕ್ಕೆ ಅವಕಾಶ ಸಿಗಲ್ಲ ಅನ್ನೋ ಥಾಟಲ್ಲಿ ನಾನು ಕಮರ್ಷಿಯಲ್ ಸಿನಿಮಾ ಬೇಡ ಸರ್, ಈ ಥರ ಒಂದು ಸಿನಿಮಾ ಇದೆ, ಒಂದು ಪ್ರೊಡಕ್ಷನ್ಗೂ ರೆಕಗ್ನೈಸ್ ಆಗುತ್ತೆ, ನೀವು ಫಸ್ಟ್ ಸಿನಿಮಾ ನಾನು ಫಸ್ಟ್ ಸಿನಿಮಾ, ಕೈ ಸುಟ್ಕೊಳ್ಳೋದು ಬೇಡ ಅನ್ನೋ ಒಂದು ಥಾಟಲ್ಲಿ ನಾನು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದೆ. ಎಕ್ಸ್ಪ್ಲೇನ್ ಮಾಡಿದಾಗ ಆಗಲೂ ಸಹ ಅವರು ಒಪ್ಕೊಳ್ಳದೆ ಹೋಗ್ಬೋದಾಗಿತ್ತು. ಆದರೆ ಕತೆ ಅವ್ರಿಗೆ ಇಷ್ಟ ಆಗಿ ಅವ್ರು ಹೇಳಿದ್ರು, ಇಲ್ಲ ಮಾಡೋಣ, ಇದು ಚೆನ್ನಾಗಿದೆ, ಕಮರ್ಷಿಯಲ್ ಸಿನಿಮಾ ಯಾವಾಗ ಬೇಕಾದ್ರೂ ಮಾಡ್ಬೋದು, ಆದರೆ ಈ ಥರ ಕತೆಗಳನ್ನು ಮಾಡೋದು ತುಂಬ ರೇರು, ಮಾಡೋಣ ಅನ್ನೋ ಥರ ಅವರು ಅವತ್ತು ಓಕೆ ಕೊಟ್ಟರು. ಅವತ್ತಿಂದ ಇವತ್ತುವರೆಗೂ ಸಿನಿಮಾ ಎಲ್ಲೂ ನಾವು ಯಾವುದೇ ವಿಷಯಗಳಲ್ಲಾದರೂ ಕಾಂಪ್ರಮೈಸ್ಗಳಾಗಿಲ್ಲ.